ಪವಿತ್ರ ಗೌಡರವರು ಅಪವಿತ್ರ ಎಂದ ಎಂದವರಿಗೆ ಜನ್ಮ ಜಾಲಾಡಿಸಿದ್ದಾರೆ. ಅದೇನು ನೋಡೋಣ ಬನ್ನಿ. ಆ ಥರ ಹೇಳಿದವರು ಯಾರು? ಆಶಾರಾಣಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಗೌಡರವರು ತನಗೆ ಅಪವಿತ್ರ ಎಂದಿದ್ದಾರೆ ಹಾಗೂ ಕಷ್ಟದಲ್ಲಿರುವ ಒಂದು ಹೆಣ್ಣಿಗೆ ಕೊಡುವ ಮರ್ಯಾದೆ ಇದೇನಾ, ಹಾಗೂ ನನಗೆ ನಾನು ಈ ರೀತಿ ಕಷ್ಟಪಟ್ಟು ಪಟ್ಟುತ್ತಿರುವುದನ್ನು ನೋಡಿ ನಿಮಗೆ ಏನು ಅನ್ನಿಸೋದಿಲ್ವಾ, ನೀವು ಹೇಳಿರುವ ವಿಷಯಕ್ಕೆ ನನಗೆ ತುಂಬ thanks ಎಂದು ಒಂದು ಒಂದು ನಮಸ್ತೆಯ ಎಮೋಜಿಯನ್ನು ಹಾಕಿದ್ದಾರೆ. ಹಾಗೂ ಪವಿತ್ರ ಗೌಡರವರು ನಾನು ಒಬ್ಬಳೇ ತಪ್ಪು ಮಾಡಿಲ್ಲ, ಇಬ್ಬರಿಂದಲೂ ತಪ್ಪಾಗಿದೆ, ನಾನು ನೀವು ನನ್ನನ್ನು ಮಾತ್ರ ದೂಷಿಸುತ್ತೀರಾ, ಒಂದು ಹೆಣ್ಣನ್ನು ದೂಷಿಸಬಾರದು, ಈ ಥರ ಈ ರೀತಿಯಲ್ಲಿ ದೂಷಿಸುವುದು ತುಂಬ ತಪ್ಪು, ದೂಷಣೆ ಮಾಡುವುದರಿಂದ ನನಗೆ ತುಂಬ ಬೇಸರವಾಗಿದೆ, ಆದುದರಿಂದ ಈ ರೀತಿ ಮಾಡುವುದು ತಪ್ಪು ಎಂದು ಹೇಳಿದ್ದಾರೆ. ಆದರೆ ಆಶಾರಾಣಿ ಎಂಬ ಗಾಯಕಿಯವರು ಅವರು ಹೇಳಿದ ಮಾತಿನ ಅರ್ಥವೇ ಬೇರೆ. ಅದನ್ನು ಅಪಾರ್ಥ ಮಾಡಿಕೊಂಡ ಪವಿತ್ರ ಗೌಡರವರು ಈ ರೀತಿಯಾಗಿ ಮಾತನಾಡಿದ್ದಾರೆ. ಆಶಾರಾಣಿಯವರ ಆಶಾರಾಣಿಯವರ ಸ್ಕ್ರೀನ್ಶಾಟನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡು ಪವಿತ್ರ ಗೌಡರವರು ಹೇಳಿದ್ದಾರೆ. ಈ ರೀತಿಯಾಗಿ ಜನ್ಮ ಜಾಲಾಡಿಸಿದ್ದಾರೆ. ಆದರೆ ಅವರು ಹೇಳಿದ ಮಾತು ಬೇರೆಯವರಿಗೆ ಬೇರೆ ಅರ್ಥದಲ್ಲಿ ಹೇಳಿದ್ದಾರೆ ಎಂದು ತಿಳಿದು ಬಂದಿದೆ. ಪವಿತ್ರ ಗೌಡರವರು ಈ ರೀತಿಯಾಗಿ ಅರ್ಥ ಮಾಡಿಕೊಂಡು ತನ್ನನ್ನು ದೂಷಿಸಿದವರಿಗೆ ಬೈಯುತ್ತಾ ಹೊಗಳುತ್ತಾ ಹಾಡಿ ಹಾಡಿ ಹೊಗಳಿದ್ದಾರೆ. ಹೀಗಾಗಿ ಪವಿತ್ರ ಗೌಡರವರು ಆಶಾರಾಣಿಯವರ ತನ್ನ ಸ್ವಂತ ತನ್ನ ಸ್ವಂತ ಜೀವನದ ಬಗ್ಗೆ ಆಶಾರಾಣಿಯವರು ಅವರ ಬಗ್ಗೆ ಹೇಳಿಕೊಂಡಿದ್ದಾರೆ. ಆದರೆ ಪವಿತ್ರ ಗೌಡರವರು ಅದನ್ನು ತಪ್ಪಾಗಿ ತಿಳಿದುಕೊಂಡು ಹೇಳಿದ್ದಾರೆ. ಒಂದು ಹೆಣ್ಣು ಕಷ್ಟದಲ್ಲಿರುವಾಗ ಈ ಸಮಾಜ ಎಷ್ಟು ದೂಷಿಸುತ್ತೆ, ಜೀವನದಲ್ಲಿ ಸತ್ಯಕತೆ ಗೊಲ್ ಗೊತ್ತಿಲ್ಲದೆ ಬಹಳ ಜನ ನನ್ನನ್ನು ವಿನಾಕಾರಣ ದೂಷಿಸುತ್ತಿದ್ದಾರೆ. ಈ ರೀತಿಯಾಗಿ ದೂಷಿಸುವುದರಿಂದ ನನಗೆ ತುಂಬ ಬೇಜ ಬೇಸರವಾಗಿದೆ. ತಪ್ಪು ನನ್ನ ಒಬ್ಬಳ ಕಡೆಯಿಂದನೂ ನಡೆದಿಲ್ಲ, ಇಬ್ಬರ ಕಡೆಯಿಂದನೂ ನಡೆದಿದೆ ಎಂದು ಆಶಾರಾಣಿ ಅವರಿಗೆ ಜನ್ಮ ಜಾಲಾಡಿಸಿದ್ದಾರೆ. ಹಾಗೂ ಪವಿತ್ರ ಗೌಡರವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.